ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಇಡ್ಲಿ ಮಾಡಿದ್ದೀನಿ. ಈ ಕ್ರಮದಲ್ಲಿ ಇಡ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಇಡ್ಲಿ ಮಾಡ್ತಾ ಇರ್ತಾರೆ. ಮಸಾಲ ಇಡ್ಲಿ, ರವೆ ಇಡ್ಲಿ, ಮತ್ತು ತಟ್ಟೆ ಇಡ್ಲಿ, ಶಾವಿಗೆ ಇಡ್ಲಿ, ಸುಮಾರು ವೆರೈಟೀಸ್ ಇಡ್ಲಿ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರು ಮಾಡೋವಂಥ ಕ್ರಮ ಆಗಲಿ, ಟೇಸ್ಟ್ ಆಗಲಿ, ಹಾಕುವಂತಹ ಪದಾರ್ಥಗಳಾಗಲಿ ವಿಭಿನ್ನವಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಾಮಾನ್ಯವಾಗಿ ಇಡ್ಲಿ, ದೋಸೆ, ಪಡ್ಡು ಏನಾದ್ರು ಮಾಡಬೇಕಾದ್ರೆ ಸ್ವಲ್ಪ ಪ್ರಮಾಣದ ಅವಲಕ್ಕಿ ಅಥವಾ ಮಂಡಕ್ಕಿ ಎಲ್ಲ ಸೇರಿಸ್ತಾ ಇರ್ತಾರೆ. ನಮ್ಮ ಕಡೆಗೆ ಅನ್ನ ಸೇರಿಸಿ ಮಾಡೋ ಅಂಥ ರೂಢಿ ಇದೆ. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಅಂತ ಅನಿಸುತ್ತೆ. ನೀವು ಕೂಡ ಈ ಕ್ರಮದಲ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಇವಾಗ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ದೋಸೆ ಅಕ್ಕಿನೇ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಕೂಡ ಚೆನ್ನಾಗಿರುತ್ತೆ. ಒಂದು ದೊಡ್ಡ ಕಪ್ಪಲ್ಲಿ 1.5 ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ 1.5 ಕಪ್ಪಿಗೆ 2 ಮುಷ್ಟಿಯಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಎರಡನ್ನು ಹಾಕಿ ಸುಮಾರು ಒಂದು 6ರಿಂದ 8 ಗಂಟೆಗಳ ಕಾಲನ ನೆನೆಸಿಡಬೇಕು. ಇವಾಗ ಅಕ್ಕಿ ಉದ್ದಿನಬೇಳೆ ಎರಡೂ ಕೂಡ ಚೆನ್ನಾಗಿ ನೆಂದಿದೆ. ಇದಕ್ಕೆ ಅನ್ನ ಹಾಕಿ ರುಬ್ಕೋಬೇಕು. ಅನ್ನ ಎಷ್ಟು ಹಾಕಬೇಕು ಅಂತಂದರೆ, ನಾವು ಯಾವ ಲೋಟದಲ್ಲಿ ರೈಸ್ ತೊಗೊಂಡಿದ್ದೀವೋ ಆ ಲೋಟದಲ್ಲೇ ಒಂದು ಅರ್ಧ ಕಪ್ಪಿನಲ್ಲಿ ಅನ್ನ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಮಾನ್ಯವಾಗಿ ಒಂದು ಅರ್ಧ ಲೋಟ ಅಕ್ಕಿ ಇಟ್ಟು ಅನ್ನ ಮಾಡಿದಾಗ ಒಂದು ಬಟ್ಲಷ್ಟು ಅನ್ನ ಬರುತ್ತೆ, ಅಷ್ಟು ಹಾಕಿದರೆ ಸಾಕಾಗುತ್ತೆ. ಎರಡು ಸೇರಿಸಿ ರುಬ್ಕೊಳ್ಳೋದ್ರಿಂದ ಹಿಟ್ಟು ಕೂಡ ಚೆನ್ನಾಗಿ ಬರುತ್ತೆ. ಮಾಮೂಲಿಯಾಗಿ ನಾವು ಇಡ್ಲಿ ಹಿಟ್ಟು ಯಾವ ರೀತಿ ರುಬ್ಕೊಳ್ತೀವೋ ಸ್ವಲ್ಪ ತರಿ ತರಿಯಾಗಿ ಆ ರೀತಿ ರುಬ್ಕೊಂಡ್ರೆ ಸಾಕು. ತುಂಬ ನುಣ್ಣಗೆಲ್ಲ ಆದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬೇಕಾದ್ರೇನಾದರೂ ಅಷ್ಟೇ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕು. ಬೆಳಗ್ಗೆ ಅನ್ನೋ ಹೊತ್ತಿಗೆ ಮೆದುವಾಗಿರುತ್ತೆ ಹಿಟ್ಟು. ರುಬ್ಬಿದ ತಕ್ಷಣವೇ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸುಮಾರು 12 ಗಂಟೆಗಳ ಕಾಲನ ನೆನೆಯೋದಕ್ಕೆ ಬಿಡಬೇಕು. ಅಂದರೆ ಒಂದು ರಾತ್ರಿ ಆದರೆ ಚೆನ್ನಾಗಿರುತ್ತೆ ಹಿಟ್ಟು ಕೂಡ. ಈ ಥರ ಅನ್ನ ಹಾಕಿ ಮಾಡುವಂತಹ ಇಡ್ಲಿ ತುಂಬ ಹೆವಿ ಅಂತ ಅನಿಸಲ್ಲ, ತುಂಬ ಲೈಟ್ ಅಂತ ಅನಿಸುತ್ತೆ ತಿಂಡಿ ತಿಂದಾಗ. ತುಂಬಾ ರುಚಿ ಕೂಡ ಚೆನ್ನಾಗಿರುತ್ತೆ. ಇವಾಗ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ. ಒಂದ್ಸಲ ಚೆನ್ನಾಗಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ತಟ್ಟೆಗೆ ಮಾಮೂಲಿಯಾಗಿ ನಾವು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಡ್ಲಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಹಿಟ್ಟು ಹಾಕಿ ಮಾಮೂಲಿಯಾಗಿ ಬೇಯಿಸ್ಕೊಂಡ್ರೆ ಆಯಿತು. ಈ ರೀತಿ ಮಾಮೂಲಿ ಇಡ್ಲಿ ಇಷ್ಟ ಆಗಲಿಲ್ಲ ಅಂತ ಅನ್ನೋರು ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದು ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ಮೆಂತ್ಯ ಸೊಪ್ಪು ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಮಸಾಲ ಇಡ್ಲಿ ಥರ. ಈ ಮಾಮೂಲಿ ಈ ರೀತಿ ಇಡ್ಲಿ ಇಷ್ಟ ಅನ್ನೋರು ಈ ರೀತಿ ಕೂಡ ಮಾಡ್ಕೋಬೋದು. ನಾವು ಮಾಮೂಲಿ ಇಡ್ಲಿ ಪಾತ್ರೆಯಲ್ಲಿ ಯಾವ ರೀತಿ ಬೇಯಿಸ್ಕೊಳ್ತೀವೋ ಅದೇ ರೀತಿ ಒಂದು ಕಾಲು ಗಂಟೆ, ಒಂದು 20 ನಿಮಿಷಗಳ ಕಾಲನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಇಡ್ಲಿ ಕೂಡ.
ಇವಾಗ ಬಿಸಿ ಬಿಸಿಯಾಗಿರೋ ಇಡ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿದೆ ಕೂಡ. ನೀವು ಒಂದ್ಸಲ ಈ ಥರ ಅನ್ನ ಹಾಕಿ ಇಡ್ಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಡಿಫ್ರೆಂಟ್ ಅಂತ ಅನಿಸುತ್ತೆ. ಈ ಇಡ್ಲಿ ಜೊತೆ ಖಾರ ಖಾರವಾಗಿ ಒಂದು ಕಾಯಿ ಚಟ್ನಿ ಮಾಡಿಕೊಂಡ್ರೆ ಸಾಕು, ಬಿಸಿ ಬಿಸಿ ಇಡ್ಲಿ ಜೊತೆ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye, thank you for watching.